SION kannada ವೀಕ್ಷಕರೇ, ಇವತ್ತು ಸಂಜೆಯ ನೇರ ಪ್ರಸಾರದಲ್ಲಿ ಗಾರ್ಮೆಂಟ್ಸ್ ಲೇಬರ್ ಯೂನಿಯನ್ ಅಧ್ಯಕ್ಷರಾದ ರುಕ್ಮಿಣಿ ಅವರು ನಮ್ಮ ಜೊತೆ ಇದ್ದಾರೆ. ಮುಖ್ಯವಾಗಿ ಇವತ್ತು ಅವ್ರು ಮಾತನಾಡೋದೇನಂದ್ರೆ, ನಿನ್ನೆ ಗೋಕುಲ್ ದಾಸ್ ಕಂಪನಿಯಲ್ಲಿ ಒಂದು ಗಾರ್ಮೆಂಟ್ಸ್ ನಲ್ಲಿ ನಿನ್ನೆ ರಾತ್ರಿ ಇಡೀ ಮಹಿಳೆಯರು ಪ್ರತಿಭಟನೆ ಮಾಡಿದ್ದಾರೆ. ಮಹಿಳೆಯರು ರಾತ್ರಿ ಇಡೀ ಪ್ರತಿಭಟನೆ ಮಾಡುವಂತಹ ಏನು ಅಚಾತುರ್ಯ ಆಗಿದೆ ಅಲ್ಲಿ, ಯಾಕೆ ಮಹಿಳೆಯರು ಈ ರೀತಿ ಪ್ರತಿಭಟನೆ ಮಾಡಿದ್ರು ಅನ್ನೋ ಮಾಹಿತಿಯನ್ನ ಇವತ್ತು ರುಕ್ಮಿಣಿ ಅವರು ನಮ್ಮ ಜೊತೆ ಹಂಚ್ಕೊಳ್ತಾರೆ. ಮೇಡಮ್ ಹೇಳಿ ಮೇಡಮ್.
ಅದೇನೆ ಅಲ್ಲಿ ಗೋಕುಲ್ದಾಸ್ ಇಮೇಜಸ್ ಏನಂದ್ರೆ ತುಂಬಾ ವರ್ಷಗಳಿಂದ ಗ್ರಾಜ್ಯುಟಿ ಕೊಡ್ತಾ ಇಲ್ಲ ಅಲ್ಲಿ.
ಹ್ಮ್
ಗ್ರಾಜ್ಯುಟಿ ಕೊಡದೇ ಇರೋದು ದೊಡ್ಡ ಸಮಸ್ಯೆ. ಗ್ರಾಜ್ಯುಟಿ ಅಂತಂದ್ರೆ 5 ವರ್ಷ ಯಾರು ಕಾರ್ಮಿಕರು ಕೆಲಸ ಪೂರೈಸ್ತಾರೆ ಅವ್ರಿಗೆ ಒಂದು ವರ್ಷಕ್ಕೆ 15 ದಿನ ಸಂಬಳನ ಕೊಡಬೇಕಾಗುತ್ತೆ.
ಹ್ಮ್
ಅದು 5 ವರ್ಷದ ಮೇಲ್ ಮಾಡಿದವ್ರಿಗೆ ಮಾತ್ರ ಆ ಗ್ರಾಜ್ಯುಟಿ ಸಿಗೋ ಅಂಥದ್ದು.
ಹ್ಮ್
ಕಾರ್ಮಿಕರು ಗ್ರಾಜ್ಯುಟಿಗೋಸ್ಕರನೇ 5 ವರ್ಷ ಕೆಲಸ ಮಾಡ್ತಾರೆ. ಅದಾದ್ಮೇಲೆ ಬ್ರೇಕ್ ಮಾಡಿ ಮತ್ತೆ ಅದನ್ನೆಲ್ಲ ಸೆಟ್ಲ್ಮೆಂಟ್ ತಗೊಂಡು ಮತ್ತೆ ಪುನಃ ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ವಾಪಸ್ ಸೇರ್ಕೊಳ್ಳೋ ಅಂತ ಪದ್ಧತಿ ಗಾರ್ಮೆಂಟ್ ಸೆಕ್ಟರ್ಲಿ ಇದೆ.
ಹ್ಮ್
ಇದೆಲ್ಲ ಯಾಕಾಗುತ್ತೆ ಅಂದ್ರೆ ಸಂಬಳ ತುಂಬಾ ಕಡಿಮೆ ಇರೋ ಕಾರಣಕ್ಕೆ ಈ ರೀತಿಯಾಗಿ ನಡೀತಾ ಇದೆ.
ಎಷ್ಟಿದೆ ಮೇಡಮ್ ಮಿನಿಮಮ್ ವೇಜಸ್ ನಿಮಗೆ?
ಮಿನಿಮಮ್ ವೇಜು ಇವತ್ತು ತುಂಬಾ ಕಡಿಮೆ ಇದೆ. ಇವತ್ತು ಟೇಕ್ ಹೋಮ್ ಸ್ಯಾಲ್ರಿ ಬಂದು 10,500, ಎಲ್ಲ ಡಿಡಕ್ಷನ್ ಆಗಿ 10,500 ಅಷ್ಟೇನೆ ಅವ್ರ ಕೈಗೆ ಸಿಗ್ತಾ ಇರೋವಂಥದ್ದು.
ಮಿನಿಮಮ್ ಈ 15 ಇದೆ ಅಲ್ವಾ ಸರ್ಕಾರ ಇದು ಮಾಡಿರೋದು?
ಹೌದೌದು, ಮಿನಿಮಮ್ ವೇಜು ಒಂದು ದಿನಕ್ಕೆ 450 ರೂಪಾಯಿ ಏನೋ ಇದೆ.
ಹಾ
ಅದು ಹೈಲಿ ಸ್ಕಿಲ್ಡ್ಗೆ, ಅನ್ಸ್ಕಿಲ್ಡ್ಗೆ ತುಂಬಾ ಕಡಿಮೆ ಇದೆ, 430 ಏನೋ ಬರುತ್ತೆ.
ಹಾ ಹಾ
ತುಂಬಾ ಕಡಿಮೆ ಸಂಬಳ ಇರೋದ್ರಿಂದ ಏನಾಗುತ್ತೆ, ಇವರು 5
ಏನು ಸರ್ಕಾರ ನಿಗದಿ ಮಾಡಿರುವಂತ ಮೊತ್ತವನ್ನ ಕೊಡ್ತಾ ಇದ್ದಾರಾ ಇಲ್ವಾ ಅವರು?
ಹೌದು ಕೊಡ್ತಾ ಇದ್ದಾರೆ. ಕನಿಷ್ಠ ವೇತನ ಸಿಗ್ತಾ ಇದೆ.
ಹಾ
ಕನಿಷ್ಠ ವೇತನ ಅದಕ್ಕಿಂತ ಕಡಿಮೆ ಕೊಡಬಾರ್ದು ಅನ್ನೋದಕ್ಕೆ ಸರ್ಕಾರ ಫಿಕ್ಸ್ ಮಾಡಿರೋದು, ಜಾಸ್ತಿ ಕೊಡಬಾರ್ದು ಅಂತ ಎಲ್ಲೂ ಹೇಳಿಲ್ಲ.
ಹ್ಮ್
ಆದ್ರೆ ಗಾರ್ಮೆಂಟ್ ಫ್ಯಾಕ್ಟ್ರಿಗಳ ಮಾಲೀಕರು ಏನ್ ಮಾಡ್ತಾ ಇದ್ದಾರೆ, ಕನಿಷ್ಠ ವೇತನ ಸರ್ಕಾರ ಏನ್ ಫಿಕ್ಸ್ ಮಾಡಿದೆ ಆ ಕನಿಷ್ಠ ವೇತನ ಅಷ್ಟೇನೆ ಕೊಡ್ತಾ ಇದ್ದಾರೆ, ಅದಕ್ಕಿಂತ ಜಾಸ್ತಿ ಎಲ್ಲೂ ಕೊಡ್ತಾ ಇಲ್ಲ.
ಹ್ಮ್
ಮತ್ತೆ ಇಲ್ಲಿ ಗಾರ್ಮೆಂಟ್ ಫ್ಯಾಕ್ಟ್ರಿಯಲ್ಲಿ ಸುಮಾರು 50 ವರ್ಷ ಆಗಿದೆ ಕರ್ನಾಟಕದಲ್ಲಿ ಗಾರ್ಮೆಂಟ್ ಫ್ಯಾಕ್ಟ್ರಿ ಬಂದು, ಇಲ್ಲಿವರೆಗೆ ಎಲ್ಲೂ ಸರ್ವಿಸ್ ವೆಯ್ಟೇಜ್ ಇಲ್ಲ.
ಹ್ಮ್
ನೀವು 40 ವರ್ಷದಿಂದ ಕೆಲಸ ಮಾಡ್ತಾ ಇರೋರ್ಗೂ ಅದೇ ಸಂಬಳ, ಇವಾಗ ಸೇರ್ಕೊಂಡು ಒಂದು ತಿಂಗಳು ಸರ್ವಿಸ್ ಮಾಡಿದ್ರು ಅದೇ ಸಂಬಳ.
ಹ್ಮ್ ಅಂದ್ರೆ ಅವರು ಸರ್ವಿಸ್ ಮೇಲೆ ಜಾಸ್ತಿ ಆಗ್ತಾ ಇಲ್ಲ?
ಇಲ್ಲಿ ಇಲ್ಲ, ಖಂಡಿತ ಇಲ್ಲ, ಸರ್ವಿಸ್ ಮೇಲೆ ಜಾಸ್ತಿ ಮಾಡ್ತಾನೆ ಇಲ್ಲ. ಇಲ್ಲಿ ದೊಡ್ಡ ಪ್ರಾಬ್ಲಮ್ಮು ಹೆಣ್ಮಕ್ಳು ಅನ್ನೋ ಕಾರಣಕ್ಕೆ ಸಿಕ್ಕಾಬಟ್ಟೆ ದೌರ್ಜನ್ಯನ ಗಾರ್ಮೆಂಟ್ ಫ್ಯಾಕ್ಟ್ರಿ ಮಾಲೀಕರು ಮಾಡ್ತಾ ಇದ್ದಾರೆ.
ಹ್ಮ್ ಯಾವ ರೀತಿ ದೌರ್ಜನ್ಯ ಇರುತ್ತೆ ಅಲ್ಲ ಮೇಡಮ್?
ಮತ್ತೆ ಇಲ್ಲಿ ಏನಂತಂದ್ರೆ ಸೆಕ್ಷುವಲ್ ಹರಾಸ್ಮೆಂಟ್ ಇರುತ್ತೆ.
ಅಲ್ಲ, ಮೊದ್ಲಿಗೆ ಈಗ ಇದು ಗೋಕುಲ್ ದಾಸ್ ಫುಲ್ ಸಮಸ್ಯೆ ಏನು ಅಂತ ಹೇಳ್ಬಿಡಿ. ಹ್ಮ್
ಗೋಕುಲ್ದಾಸ್ ಏನಾಗಿದೆ ಅಂತಂದ್ರೆ ನಮ್ಮ ಹತ್ರನೂ ತುಂಬಾ ಕೇಸ್ಗಳು ಬರ್ತಾನೆ ಇದೆ.
ಹ್ಮ್
ಸುಮಾರು 2-3 ವರ್ಷದಿಂದನೂ ನಾವು ಗ್ರಾಜ್ಯುಟಿಗೆ ನಮ್ಮ ಹತ್ರ ಬಂದಾಗ ಕಾರ್ಮಿಕರು ಅವ್ರಿಗೆ ಮೇಲ್ ಮಾಡಿ ಅಲ್ಲಿರೋ HRಗಳನ್ನ ಕಾಂಟ್ಯಾಕ್ಟ್ ಮಾಡೋದು, ಅವ್ರಿಗೆ ಒಂದು 10 ಜನಕ್ಕೆ 15 ಜನಕ್ಕೆ ಕೊಡ್ಸ್ಕೊಂಡು ಕೊಡ್ಸ್ಕೊಂಡು ಬಂದಿದ್ದು.
ಹ್ಮ್
ಇವಾಗ ಏನಾಗಿದೆ, ತುಂಬಾ ಜನಕ್ಕೆ ಕೊಟ್ಟಿಲ್ಲ ಅಂದ್ಬಿಟ್ಟು ಹೆಣ್ಮಕ್ಳು ತುಂಬಾ 2 ವರ್ಷ 3 ವರ್ಷ ಆಗಿದೆ. ಈ ಗ್ರಾಜ್ಯುಟಿ ಕೊಡ್ಬೇಕಾಗಿರೋದು ಕೆಲಸ ಬಿಟ್ಟು 26 ದಿನದಲ್ಲಿ ಗ್ರಾಜ್ಯುಟಿ ಕೊಡಬೇಕು.
ಹ್ಮ್
ಆದ್ರೆ 2 ವರ್ಷ 3 ವರ್ಷ ಆಗಿರೋರು ಅಲ್ಲಿ ಇದ್ದಾರೆ ಅಂತ ಹೆಣ್ಮಕ್ಳು ಮಾತಾಡ್ತಾ ಇದ್ರು. ನಾನು ಆ ಹೆಣ್ಮಕ್ಳಿಗೂ ಫೋನ್ ಮಾಡಿ ಮಾತಾಡಿದೆ.
ಅದರಲ್ಲಿ ಏನಾಗಿದೆ, ಈಗ ಸೆಟ್ಲ್ ಮಾಡ್ತೀವಿ ಅಂತ ಹೇಳಿ ತುಂಬಾ ಹಳೆಬ್ರಿಗೆ ಈಗ ಜನವರಿಗೆ ಚೆಕ್ ಕೊಟ್ಟಿದ್ದಾರೆ. ಮತ್ತೆ ಹೊಸಬ್ರು ಏನಿದ್ದಾರೆ ಸ್ವಲ್ಪ ಲೇಟ್ ಆಗಿ ಬಿಟ್ಟಿರೋರು, ಇವಾಗ ಒಂದು ವರ್ಷ ಆ ಥರ ಆಗಿರೋರ್ಗೆ 3 ತಿಂಗಳು ಟೈಮ್ ತಗೊಂಡು ಚೆಕ್ಕನ್ನ ಕೊಟ್ಟಿದ್ದಾರೆ. ಮತ್ತೆ ನಾನು ಓನರ್ ಜೊತೆನೂ ಮಾತಾಡಿದ್ದೀನಿ. ಓನರು ಆ ಥರದ್ದು ಏನಿಲ್ಲ, ನಾವು ಬಿಲ್ಡಿಂಗು ಏನೋ
ಓನರ್ ಹೆಸರೇನು ಮೇಡಮ್? ಓನರ್ ಹೆಸರೇನು?
ಹಲೋ
ಓನರ್ ಹೆಸರು ಹೇಳಿ.
ಸಮೀರ್ ಇಂದುಜಾ ಅಂತ ಹೇಳಿ, ಸುಮೇರ್ ಇಂದುಜಾ ಅಂತ ಹೇಳಿ ಅವ್ರ ಹತ್ರ ಮಾತಾಡಿದಾಗ ಅವ್ರು ಹೇಳಿದ್ರು ಏನು ಪ್ರಾಬ್ಲಮ್ ಇಲ್ಲ, ಮತ್ತೆ ನಿಮ್ಮ ಹತ್ರ ಯಾವ್ದಾದ್ರು ಲಿಸ್ಟ್ ಬಂದಿದ್ರೆ ನನಗೆ ಮುಂದಿನ ತಿಂಗಳು ನಾನು ತಗೊಳ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಎಲ್ಲ ಕಾರ್ಮಿಕರಿಗೂ 3 ತಿಂಗಳು, ಕೆಲವ್ರಿಗೆ 3 ತಿಂಗಳು ಆದ್ಮೇಲೆ ತಗೊಳ್ಳಿ ಹಾಕಿ ಚೆಕ್ಕನ್ನ ಅಂತ ಕೊಟ್ಟಿದ್ದಾರೆ, ಕೆಲವ್ರಿಗೆ ಜನವರಿಗೆ ಚೆಕ್ ಕೊಟ್ಟಿದ್ದಾರೆ. ಕ್ಲಿಯರ್ ಆಗಿದೆ, ಕಾರ್ಮಿಕರೆಲ್ಲ ಹೋಗಿದ್ದಾರೆ ಅಲ್ಲಿಂದ. ಮತ್ತೆ ಈ ಕಾರ್ಮಿಕರು
ಆದ್ರೆ ಇದಕ್ಕೋಸ್ಕರ ರಾತ್ರಿ ಇಡೀ ಪ್ರತಿಭಟನೆ ಮಾಡುವಂತ ಅನಿವಾರ್ಯತೆ ಬಂತ ಮಹಿಳೆಯರಿಗೆ?
ಯಾಕೆ ಅಂತಂದ್ರೆ 2 ವರ್ಷ 3 ವರ್ಷ ಆಗಿದೆ ಕೆಲಸ ಬಿಟ್ಟು ಪ್ರತಿ ಸರಿ ಬರ್ತಾರೆ. HR ಗಳು ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಗಾರ್ಮೆಂಟ್ ಫ್ಯಾಕ್ಟ್ರಿಯಲ್ಲಿ ಓನರ್ ಗಮನಗಳಿಗೆ ತರಲ್ಲ, ಓನರ್ ಗಮನಕ್ಕೆ ತರಲ್ಲ. ಬಂದಾಗೆಲ್ಲ ಟೈಮ್ ಕೊಟ್ಟು ಕೊಟ್ಟು ಇವಾಗ ಬನ್ನಿ ಅವಾಗ ಬನ್ನಿ, ಮತ್ತೆ ಡೇಟ್ಗಳು ಕೆಲಸ ಬಿಟ್ಟರೆ ಈ ಡೇಟಿಗೆ ಬನ್ನಿ, ಮಂಗಳವಾರ ಬನ್ನಿ, ಬುಧವಾರ ಬನ್ನಿ, 21ಕ್ಕೆ ಬನ್ನಿ, ಆ ಥರದ್ದು ಡೇಟ್ಗಳನ್ನ ಕೊಡ್ತಾ ಹೋಗ್ತಾರೆ. ಕಾರ್ಮಿಕರು ಇವಾಗ ಒಂದ್ ದಿನಕ್ಕೆ ಕನಿಷ್ಠ ವೇತನ ತಗೊಳ್ಳೋರು ರಜಾ ಹಾಕೊಂಡು ಬೇರೆ ಕಡೆ ಕೆಲಸ ಮಾಡ್ತಿದ್ರೆ ಅವರು ಕೆಲ್ಸಕ್ಕೆ ರಜಾ ಹಾಕಿ ಬಂದ್ರೆ ಆ ದಿನ ಸಂಬಳನೂ ಕಟ್ ಮಾಡ್ಕೋಬೇಕು, ಕಟ್ಟಾಗುತ್ತೆ. ಇಲ್ಲಿ ಬಂದು ಕಾಯ್ದ್ರು ಇಲ್ಲಿರೋಂಥ ಬೆನಿಫಿಟ್ಗಳು ಸಿಗಲ್ಲ. ಎಷ್ಟು ಸರಿ ಅಂತ ಅವ್ರು ಬರ್ತಾರೆ ಫ್ಯಾಕ್ಟ್ರಿಗಳ ಹತ್ರ. ಹಂಗಾಗಿ ರೋಸ್ ಹೋಗಿ ಕಾರ್ಮಿಕರು ಅಲ್ಲಿ ಗ್ರಾಜ್ಯುಟಿ ಯಾರಿಗೆಲ್ಲ ಬರ್ಬೇಕಾಗಿತ್ತು ಅವರೆಲ್ಲ ಕನೆಕ್ಟ್ ಆಗಿ ಒಂದು ಹೋರಾಟವನ್ನ ಮಾಡಿದ್ದಾರೆ ಅಲ್ಲಿ. ಮತ್ತೆ ಇನ್ನೊಂದು
ಈಗ ಎಷ್ಟು ಜನ ಮಹಿಳೆಯರು ಹೋರಾಟದಲ್ಲಿ ಭಾಗವಹಿಸಿದ್ರು? ರಾತ್ರಿ ಎಷ್ಟೊತ್ತಿಂದ ಬೆಳಗ್ಗೆ ಎಷ್ಟೊತ್ತವರೆಗೂ ಹೋರಾಟ ಮಾಡಿದ್ರು ಮೇಡಮ್?
ಒಂದು 100 ಜನ ಮಹಿಳೆಯರು ನಿನ್ನೆ ಬೆಳಗ್ಗೆಯಿಂದನೇ ಬಂದು ಸೇರ್ಕೊಂಡಿದ್ದಾರೆ ಅಲ್ಲಿ. ಯಾವಾಗ HR ಸರಿಯಾಗಿ ರೆಸ್ಪಾಂಡ್ ಮಾಡಿಲ್ಲ, ಅದಾದ್ಮೇಲೆ ನಾವು ಇಲ್ಲೇ ಉಳ್ಕೋತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಪೊಲೀಸವರು ಬಂದು ಅವರು HR ಯಾರಿದ್ರು ಹೆಣ್ಮಕ್ಳು ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಆದ್ರೆ ಇಲ್ಲಿರುವಂತ ಹೆಣ್ಮಕ್ಳು ಹೆಣ್ಮಕ್ಳೇನೇನೆ, ಅವ್ರಿಗೂ ರಕ್ಷಣೆ ಕೊಡ್ಬೇಕು. ಅದಾದ್ಮೇಲೆ ಇವತ್ತು ಬೆಳಗ್ಗೆ ಓನರೇ ನೇರವಾಗಿ ಬಂದು ಮಾತಾಡಿಸಿ ಅಲ್ಲಿ ಇದು ಚೆಕ್ಕನ್ನ ಕೊಡೋ ಅಂತ ಕೆಲಸನ ಮಾಡಿದ್ದಾರೆ. ಅದಾದ್ಮೇಲೆ ನಮ್ಗೆ ನ್ಯೂಸ್ ಇದರಿಂದನೇ ಬಂತು ನನ್ಗೆ ಈ ತರದ್ದು ಅಂತ ಹೇಳಿ. ಅದಾದ್ಮೇಲೆ ನಾನು ವರ್ಕರ್ಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿದಾಗ ಇವಾಗ ಓನರ್ ಬಂದಿದ್ದಾರೆ, ಚೆಕ್ ಎಲ್ಲ ಕೊಡ್ತಾ ಇದ್ದಾರೆ, ಕ್ಲಿಯರ್ ಆಗ್ತಾ ಇದೆ ಅಂತ ಹೇಳಿದ್ರು. ಮತ್ತೆ ನಮ್ಮ ಕಾರ್ಮಿಕರು ಏನ್ ಮಾಡ್ತಾರೆ ಅಂದ್ರೆ ಸಂಘಟನೆಗಳ ಹತ್ರ ಬರೋದೇ ಇಲ್ಲ ಅವರು. ಸಂಘಟನೆಗಳ ಹತ್ರ ಬರಲ್ಲ, ಬೇರೆ ಬೇರೆ ಎಲ್ಲೆಲ್ಲೋ ರಾಜಕಾರಣಿಗಳ ಹತ್ರ, ರಕ್ಷಣಾ ವೇದಿಕೆಯವ್ರ ಹತ್ರ, ಇನ್ನೆಲ್ಲೆಲ್ಲೋ ಯಾರೆಲ್ಲೋ ಇದ್ರ ಹತ್ರ ಹೋಗ್ತಾರೆ. ಅವ್ರಿಗೆ ಲೀಗಲ್ ಆಗಿ ನಮ್ದು ಕಾರ್ಮಿಕ ಸಂಘಟನೆ ಅಲ್ಲಿ ಹೋಗ್ಬೇಕು, ಲೇಬರ್ ಡಿಪಾರ್ಟ್ಮೆಂಟ್ ಇದೆ, 26 ದಿನದ ಒಳಗಡೆ ಬರ್ಲಿಲ್ಲ ಅಂದ್ರೆ ನಾವು ಹೋಗಿ ಅಲ್ಲಿ ಒಂದು ಕನ್ಸಿಲೇಷನ್ ರೈಸ್ ಮಾಡಬೇಕು ಅಥವಾ ಲೇಬರ್ ಡಿಪಾರ್ಟ್ಮೆಂಟ್ ಗಮನಕ್ಕೆ ತರಬೇಕು ಅನ್ನೋ ಒಂದು ಜ್ಞಾನನೂ ಇಲ್ಲ. ಹಂಗಾಗಿ ಈ ತರದ ಸಮಸ್ಯೆಗಳು, ಅದ್ರಲ್ಲೂ ಗೋಕುಲ್ದಾಸ್ ಇಮೇಜಸ್ ಇದು ತುಂಬಾ ವರ್ಷಗಳಿಂದ ಪ್ರಾಬ್ಲಮ್ ಆಗ್ತಾ ಇದೆ. ಆದ್ರೆ ಯಾರಿಗೂ ಕೊಟ್ಟಿಲ್ಲ ಅಂತ ಇಲ್ಲ, ಕೊಡ್ತಾರೆ, ತುಂಬಾ ಲೇಟ್ ಮಾಡ್ತಾ ಇದ್ದಾರೆ.
ಈ ಥರ
ಈಗ ಅವರು ಡಿಲೇ ಮಾಡ್ಕೊಟ್ರೆ ಅದಕ್ಕೆ ಎಕ್ಸ್ಟ್ರಾ ಏನಾದ್ರು ಸೇರ್ಸ್ಕೊಡ್ತಾರಾ? ಯಾಕೆ ಈ ತರ ಡಿಲೇ ಮಾಡ್ತಾರೆ ಅಂತ ನೀವು ಪ್ರಶ್ನೆ ಮಾಡ್ಲಿಲ್ವಾ ಬೆಳಿಗ್ಗೆ?
ಒಂದು ಹೌದು, ಡಿಲೇ ಮಾಡಿದ್ರೆ ಖಂಡಿತ ಅದು ಏನಂತಂದ್ರೆ ಕನ್ಸಿಲೇಷನ್ ರೈಸ್ ಮಾಡಿದ್ರೆ ನಾವು ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಪೆನಾಲ್ಟಿ ಹಾಕಿಸ್ತಾರೆ. ಅದಕ್ಕೆ ಇಷ್ಟು ವರ್ಷಕ್ಕೆ ಪೆನಾಲ್ಟಿ ಹಾಕಿ ಕೊಡಬೇಕು ಅಂತ ಹೇಳಿ. ಆದ್ರೆ ಈ ಕಾರ್ಮಿಕರು ಕಾನೂನಾತ್ಮಕವಾಗಿ ಬಂದಾಗ ಪೆನಾಲ್ಟಿ ಸಿಗುತ್ತೆ ಅವ್ರಿಗೆ. ಕಾರ್ಮಿಕರು ಯಾರನ್ನು ಆ ಥರ ಬರಲ್ಲ. ಕೊಡ್ತೀವಿ ಅಂದ್ರೆ ಸಾಕು, ಯಾರೋ ಒಂದು ಭರವಸೆ ಕೊಟ್ಟರೆ ಸಾಕು, ಇನ್ನೊಂದು 6 ತಿಂಗಳು ಮುಂದಕ್ಕೆ ಹೋಗುತ್ತೆ, ಆ ಥರ ಮಾಡ್ತಾರೆ. ಒಂದು ಏನಂತಂದ್ರೆ 26 ದಿನದೊಳಗಡೆ ಯಾರಿಗೆ ಗ್ರಾಜ್ಯುಟಿ ಸೆಟ್ಲ್ಮೆಂಟ್ ಅವ್ರ ಕೆಲಸ ಬಿಟ್ಟಾಗ ಸಿಗಲ್ವೋ ಅವ್ರು ಇಮಿಡಿಯೇಟ್ ಆಗಿ ಯೂನಿಯನ್ ಆಫೀಸು ಅಥವಾ ಲೇಬರ್ ಡಿಪಾರ್ಟ್ಮೆಂಟ್.
ಎಲ್ಲರೂ ಕೆಲಸ ಬಿಟ್ಟವ್ರೆ ಅಲ್ವಾ ಈ ಸಮಸ್ಯೆ ಇರೋದು?
ಹೌದೌದು, ಕೆಲಸ ಬಿಟ್ಟವ್ರೇನೆ, ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇರೋ ಕಾರ್ಮಿಕರನ್ನೇ ಆ ಗ್ರಾಜ್ಯುಟಿಗೋಸ್ಕರನೇ ಹೋರಾಟ ಮಾಡಿರುವಂಥದ್ದು, ಬೇರೆ ಯಾವುದೂ ಇಲ್ಲ. PF ಎಲ್ಲ ಕ್ಲಿಯರ್ ಆಗ್ಬಿಟ್ಟಿರುತ್ತೆ. ಗ್ರಾಜ್ಯುಟಿ ಒಂದು ಫ್ಯಾಕ್ಟ್ರಿಯವರು ನೇರವಾಗಿ ಕೊಡಬೇಕಾಗಿರೋದ್ರಿಂದ ಇದನ್ನ ಕೊಟ್ಟಿಲ್ಲ ಅಂತ ಹೇಳಿ ಹೋರಾಟ ಮಾಡಿರುವಂಥದ್ದು.
ಅವ್ರಿಗೆ ನೀವು ಕಾನೂನಿನ ವಿಚಾರ ಹೇಳಿಲ್ವಾ ಅವರು ಓನರ್ಗೆ, ಈ ರೀತಿ ನೀವು ಕಾನೂನು ಇರ್ಬೇಕಾದ್ರೆ ಇದನ್ನ ಯಾಕೆ ಪಾಲಿಸಲ್ಲ ಅಂತ?
ಗೊತ್ತಿದೆ ಅವ್ರಿಗೆ, ಎಲ್ಲ ಗೊತ್ತಿದೆ ಅವ್ರಿಗೆ. ನಾವು ಸುಮಾರು ಸರಿ ಮಾತಾಡಿದ್ವಿ. ಮತ್ತೆ ಪ್ರತಿ ಸರಿ ನಮ್ಮ ಹತ್ರ 10 ಜನ 15 ಜನ ಬಂದಾಗ ನಾವು ಮೇಲ್ ಮುಖಾಂತರ ಕಳಿಸಿ ಇಷ್ಟು ಜನ ಲಿಸ್ಟ್ ಇದೆ ಅಂದಾಗ ಕ್ಲಿಯರು ಮಾಡಿದ್ದಾರೆ, ಮಾಡ್ತಾ ಬಂದಿದ್ದಾರೆ. ಯೂನಿಯನ್ ಕಡೆಯಿಂದ ಹೋದ್ರೆ ಇಮಿಡಿಯೇಟ್ ಆಗಿ ಮಾಡ್ತಾರೆ. ಆದ್ರೆ ಇವರು ಕಾರ್ಮಿಕರು ಯಾರನ್ನು ಅಲ್ಲಿರೋ ಅಂಥವ್ರು ಯಾರನ್ನು ಯೂನಿಯನ್ ಕಾಂಟ್ಯಾಕ್ಟಿಗೆ ಬಂದಿಲ್ಲ, ನಮ್ ಗಮನಕ್ಕೆ ಬಂದಿಲ್ಲ. ಎಲ್ಲೆಲ್ಲೋ ಇರ್ತಾರೆ, ಅವರೆಲ್ಲ ಒಟ್ಟಿಗೆ ಗ್ಯಾದರ್ ಆಗಿ ಈ ಥರದೊಂದು ಹೋರಾಟನ ಮಾಡಿರುವಂಥದ್ದು ನಮ್ ಗಮನಕ್ಕೆ ಬಂದು.
ನೀವು ಹೇಳಿದ್ರಿ ಗೋಕುಲ್ ದಾಸ್ ಕಂಪನಿಯಲ್ಲಿ ಈ ರೀತಿ ವರ್ಷಗಳಿಂದ ನಡೀತಾ ಇದ್ದಾವೆ ಅಂತ.
ಗೋಕುಲ್ ದಾಸ್ ಇಮೇಜಸ್
ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ? ಈ ರೀತಿ ಕಂಟಿನ್ಯೂಸ್ ಆಗಿ ಮಾಡ್ತಿದ್ದಾರೆ ಅಂದ್ರೆ ಯಾಕೆ ಆಕ್ಷನ್ ತಗೋತಾ ಇಲ್ಲ ಕಂಪನಿ ಮೇಲೆ?
ಅಧಿಕಾರಿಗಳು ನೋಡಿ, ಫ್ಯಾಕ್ಟ್ರಿಗಳಲ್ಲಿ ಏನು ಲೇಬರ್ ಡಿಪಾರ್ಟ್ಮೆಂಟ್ ಅವರು ಯಾವುದನ್ನು ನೋಡಲ್ಲ. ಅವ್ರಿಗೆ ಕಂಪ್ಲೇಂಟ್ ಹೋದ್ರೆ ನೋಡೋದೇ ಕಷ್ಟ, ತುಂಬಾ ನೆಗ್ಲೆಕ್ಟ್ ಮಾಡ್ತಾರೆ.
ಅವರು ಯಾವಾಗ್ಲೂ ಮಾಲೀಕರ ಪರ ಇರ್ತಾರ.
ಹೌದೌದು, ಮಾಲೀಕರು ಪರವಾಗಿ ಇವತ್ತು ಏನು ಲೇಬರ್ ಡಿಪಾರ್ಟ್ಮೆಂಟ್ಗಳು ಕಂಪ್ಲೇಂಟ್ ಹೋದ್ರೆ ಮಾತ್ರನೇ ನೋಡೋದು, ಇಲ್ದಿದ್ರೆ ಅವರಿಗೆ ಅವರೇನು ರೆಸ್ಪಾಂಡೇ ಮಾಡಲ್ಲ. ಕಂಪ್ಲೇಂಟ್ ಹೋದಾಗಲೇ ರೆಸ್ಪಾಂಡ್ ಮಾಡಿ.
ಅವ್ರಿಗೆ ಸ್ಯಾಲ್ರಿ ವೇತನ ಕೊಡ್ತಿದ್ದಾರೆ ತಾನೆ, ಗವರ್ಮೆಂಟ್ ವೇತನ ಕೊಡುತ್ತೆ, ಸರ್ಕಾರ ವೇತನ ಕೊಡುತ್ತೆ.
ಹೌದು ಹೌದು, ಅವರು
ಅವರು ಪ್ರತಿ ಕಡೆ ಪ್ರತಿ ಫ್ಯಾಕ್ಟ್ರಿಗೂ ವಿಸಿಟ್ ಹಾಕ್ಬೇಕು, ನೋಡ್ಬೇಕು.
ಒಂದು ಕಾರ್ಮಿಕ ಭವನ ಅನ್ನೋದ್ಕಿಂತ ಅದನ್ನ ಮಾಲೀಕರ ಭವನ ಅಂತ ಹೆಸರು ಚೇಂಜ್ ಮಾಡಿಬಿಟ್ರೆ ತುಂಬಾ ಒಳ್ಳೇದಾಗುತ್ತೆ. ಕಾರ್ಮಿಕ ಭವನ ಅಂತ ಇಟ್ಕೊಂಡು ಕಾರ್ಮಿಕರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ ಅಧಿಕಾರಿಗಳು, ಮಾಲೀಕರ ಪರವಾಗಿ ಕೆಲಸ ಮಾಡ್ತಾ ಇದ್ರೆ ಅದನ್ನ ಮಾಲೀಕರ ಭವನ ಅಂತ ಚೇಂಜ್ ಮಾಡಿಬಿಟ್ರೆ ತುಂಬಾ ಒಳ್ಳೇದು. ಕಾರ್ಮಿಕರ ತೆಗಿ ಹೆಂಗೋ ವಿಷ ಗಿಷ ಕುಡಿದ್ಬಿಟ್ಟು ಕೆಲಸ ಮಾಡಿರೋದಕ್ಕೆ ಒಂದು ಸಾಯುವಂತ ಪರಿಸ್ಥಿತಿ ಬರುತ್ತೆ. ಈ ಲೇಬರ್ ಡಿಪಾರ್ಟ್ಮೆಂಟು ಏನನ್ನು ಕೆಲಸ ಮಾಡ್ತಾ ಇಲ್ಲ, ತುಂಬಾ ವೇಸ್ಟ್ ಆಗಿ ಇವತ್ತು ಗಾರ್ಮೆಂಟ್ ಕಾರ್ಮಿಕರು 90% ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಸುರಕ್ಷತೆ ಇಲ್ಲ, ಸೆಕ್ಸುವಲ್ ಹರಾಸ್ಮೆಂಟ್ ಆಗುತ್ತೆ, ವರ್ಬಲ್ ಹರಾಸ್ಮೆಂಟ್ ಆಗುತ್ತೆ, ಪ್ರೊಡಕ್ಷನ್ ಟಾರ್ಚರು, ಪ್ರೊಡಕ್ಷನ್ನು ಒಂದು ಲಿಮಿಟೇಷನ್ ಇಲ್ಲ. ಇಷ್ಟು ಒಂದು ಒಂದು ಸೆಕೆಂಡ್ ಸೆಕೆಂಡ್ಗೂ ಲೆಕ್ಕ ಹಾಕ್ತಾರೆ. ID ಇರ್ತಾರೆ, ID incharge ಅಂತ ಇರ್ತಾರೆ, ಅವರು ಒಂದು ವಾಚ್ ಇಟ್ಕೊಂಡು ಟೈಮ್ನ ಸ್ಟಡಿ ಮಾಡ್ತಾರೆ. ಅವರು ಎಲ್ಲಿ ಟಾಯ್ಲೆಟ್ಗೆ ಹೋಗಂಗಿಲ್ಲ, ನೀರು ಕುಡಿಯಕ್ಕೆ ಹೋಗಂಗಿಲ್ಲ, ಊಟಕ್ಕೆ ಹೋಗಂಗಿಲ್ಲ. ಎಷ್ಟೋ ಜನ ಹೆಣ್ಮಕ್ಳು ಮಧ್ಯಾಹ್ನ ಅರ್ಧ ಗಂಟೆ ಊಟದ ಟೈಮು, ಅವರ ಟೈಮನ್ನು ತ್ಯಾಗ ಮಾಡಿ ಪ್ರೊಡಕ್ಷನ್ ಮಾಡುವಂತ ಸನ್ನಿವೇಶ ಗಾರ್ಮೆಂಟ್ ಫ್ಯಾಕ್ಟ್ರಿಯಲ್ಲಿ ಇದೆ ಇವತ್ತು.
ಒಬ್ಬ ವ್ಯಕ್ತಿಗೆ ಇವ್ರು ಎಷ್ಟು ಗಂಟೆ ಇರ್ತಾರೆ ಅಷ್ಟು ಗಂಟೆಲಿ ಇಷ್ಟೇ ಪ್ರೊಡಕ್ಷನ್ ಮಾಡಕ್ ಸಾಧ್ಯ ಅಂತ ಒಂದು ವೈಜ್ಞಾನಿಕ ಲೆಕ್ಕಾಚಾರ ಮಾಡಿಲ್ವಾ? ಅದು ಏನಂದ್ರೆ ಲೇಬರ್ ಡಿಪಾರ್ಟ್ಮೆಂಟ್ ಇದು ಮಾಡ್ಬೇಕಾಗಿತ್ತಲ್ವಾ?
ಇಲ್ಲ, ವೈಜ್ಞಾನಿಕವಾಗಿ ಇಲ್ಲ, ಏನು ಇಲ್ಲ. ಈ ಗಾರ್ಮೆಂಟ್ ಸೆಕ್ಟರ್ಗೆ ವೈಜ್ಞಾನಿಕವಾಗಿ ಪ್ರೊಡಕ್ಷನ್ ಫಿಕ್ಸ್ ಮಾಡೋದು ಇಲ್ವೇ ಇಲ್ಲ.
ಹ್ಮ್
ಇವತ್ತು 100 ಕೇಳ್ತಾರೆ, ನಾಳೆ 150 ಕೇಳ್ತಾರೆ, ಮತ್ತೆ 200 ಕೇಳ್ತಾರೆ.
ಹ್ಮ್
ಆ ಪ್ರೊಡಕ್ಷನ್ ಮಾಡಿಲ್ಲ ಅಂತ ಅಂದಾಗ ಬಾಯಿಗೆ ಬಂದಂಗೆ ಬೈಯೋ ಅಂಥದ್ದು, ಮತ್ತೆ ಚೇರ್ ಎತ್ಕೊಂಡು ಹೊಡಿಯಕ್ ಹೋಗೋದು, ಸಿಸರಲ್ಲಿ ಹೊಡಿಯಕ್ ಹೋಗೋದು, ಆಮೇಲೆ ಡ್ರಿಂಕ್ಸ್ ಮಾಡಿ ಫ್ಯಾಕ್ಟ್ರಿಗೆ ಬರೋ ಅಂಥದ್ದು,
ಹ್ಮ್ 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 ಯಾರು ಕುಡ್ದು ಬರುವಂತವ್ರು?
ಸೂಪರ್ವೈಸರ್ಗಳು.
ಸೂಪರ್ವೈಸರ್ಗಳು.
ಹೌದು, ಸೂಪರ್ವೈಸರ್ಗಳು. ಕೆಲವು ಫ್ಯಾಕ್ಟ್ರಿಗಳಲ್ಲಿ ಈ ಥರದ ಕಂಪ್ಲೇಂಟ್ಸ್ ನಮ್ಮ ಹತ್ರ ಬಂದಿದೆ.
ಹ್ಮ್
ಈ ಥರದ ಕಂಪ್ಲೇಂಟ್ಸ್ಗಳು ಬಂದಿದೆ. ಮತ್ತೆ ಚೆನ್ನಾಗಿರೋ ಹೆಣ್ಮಕ್ಳು, ಸ್ವಲ್ಪ ಸಿಂಗಲ್ ಹೆಡೆಡ್ ಇವತ್ತು ಗಾರ್ಮೆಂಟ್ ಹೆಣ್ಮಕ್ಳು ತುಂಬಾ ಜನ ಗಂಡ ಬಿಟ್ಟಿರೋರು, ಗಂಡ ಸತ್ತಿರೋರು, ಮತ್ತೆ ಈ ಆಟೋ ಡ್ರೈವರ್ಗಳು, ಸ್ಟ್ರೀಟ್ ವೆಂಡರ್ಸು, ಪೇಂಟರ್ಸು, ಈ ಥರದ್ದು ಕಾರ್ಮಿಕರೇ ಆಗಿರೋದ್ರಿಂದ ಸಿಂಗಲ್ ಹೆಡೆಡ್ ಯಾರಿದಾರೋ ಅವ್ರನ್ನ ಗುಡ್ಸೋ ಅಂಥದ್ದು, ಅವ್ರಿಗೆ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡೋದು, ಹೇಳ್ದಂಗೆ ಕೇಳಲಿಲ್ಲ ಅಂದ್ರೆ ಅವ್ರಿಗೆ ಕೆಲಸದಲ್ಲಿ ಟಾರ್ಚರ್ ಕೊಡೋದು, ಈ ಥರದ್ದು ತುಂಬಾ ನಡೀತಾ ಇದೆ.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಬೇರೆ ರಾಜ್ಯಗಳಿಂದ ವಲಸೆ ಬಂದಂತ ಮೈಗ್ರೆಂಟ್ ವರ್ಕರ್, ಒರಿಸ್ಸಾ, ಜಾರ್ಖಂಡು, ಉತ್ತರ ಪ್ರದೇಶ ಇಂಥ ಕಡೆಯಿಂದ ಬಂದಿರೋ ಅಂಥವ್ರಿಗೆ ಹಾಸ್ಟೆಲ್ ವ್ಯವಸ್ಥೆಗಳನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರಿಗಂತೂ ಹೇಳೋರು ಕೇಳೋರು ಯಾರೂ ಇಲ್ಲ.
ಹ್ಮ್
ಅವರಿಗೆ ಸಿಕ್ಕಾಪಟ್ಟೆ ಹೊಡೆಯೋದು, ತಲೆ ಮೇಲೆ ಹೊಡೆಯೋದು, ಬೈಯೋದು ಕೆಟ್ಟ ಕೆಟ್ಟದಾಗಿ. ಪಾಪ ಆ ಮಕ್ಳಿಗೆ ಭಾಷೆ ಬರಲ್ಲ, ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ, ಚಿಕ್ಕ ಚಿಕ್ಕ ಹೆಣ್ಣು ಮಕ್ಳು, ಒಂದು 18 ವರ್ಷದ ಒಳಗಡೆ ಇರೋರು ತುಂಬಾ ಜನ ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ಸರ್ಟಿಫಿಕೇಟ್ ಮಾಡ್ಕೊಂಡು ಫ್ಯಾಕ್ಟ್ರಿಯವರು ತುಂಬಾ ಒಂದು ದೌರ್ಜನ್ಯನ ಮಾಡ್ತಾ ಇದ್ದಾರೆ.
ಹ್ಮ್ ಇದು ಮಾಲೀಕರ ಗಮನಕ್ಕಿರಲ್ವಾ ಇವೆಲ್ಲವೂ?
ಆದ್ರೆ ಎಲ್ಲ ಗೊತ್ತಿರುತ್ತೆ, ಎಲ್ಲ ಗೊತ್ತಿರುತ್ತೆ.
ಹಾ.
ಆದ್ರೆ ಅವರು ಏನು ಗೊತ್ತಿಲ್ದಂಗೆ ಅವ್ರಿಗೆ ಲಾಭ ಅಷ್ಟೇ ಬೇಕಾಗಿದೆ, ಕಾರ್ಮಿಕರು ಬದುಕು ಅವ್ರಿಗೆ ಬೇಕಾಗಿಲ್ಲ, ದುಡ್ಸ್ಕೊಳಕ್ ಅಷ್ಟೇ ಕಾರ್ಮಿಕರು ಬೇಕು.
ಹ್ಮ್ ಹ್ಮ್
ಅವ್ರದ್ದು ಏನು ಇವಾಗ ಕೆಲಸ ಮಾಡಿರೋ ಕಾರ್ಮಿಕರು ಕೆಲಸ ಬಿಟ್ಟೋಗಿದ ತಕ್ಷಣ ಅವ್ರನ್ನ ಗೇಟಿಂದ ಆಚೆ ನಿಲ್ಸ್ತಾರೆ, ಅವ್ರಿಗೊಂದು ಗೌರವ ಇರಲ್ಲ.
ಹ್ಮ್
ನಾಯಿಗಳ ತರ ಕಾಯ್ಕೊಂಡಿರ್ಬೇಕು ಕಾರ್ಮಿಕರು ಗೇಟಲ್ಲಿ, ಅವ್ರಿಗೊಂದು ಗೌರವ ಇರಲ್ಲ.
ಹ್ಮ್ ಹ್ಮ್
ಒಂದ್ ಚೇರ್ ಹಾಕಿ ಕನಿಷ್ಠ ನಮ್ಮ ಫ್ಯಾಕ್ಟ್ರಿಯಲ್ಲಿ 5 ವರ್ಷ 10 ವರ್ಷ ಕೆಲಸ ಮಾಡಿದ್ದಾರೆ, ಒಂದ್ ಗೌರವದಿಂದ ಅವ್ರಿಗೊಂದು ಚೇರ್ ಹಾಕಿ ಕೂರ್ಸೋಣ, ಅವ್ರದ್ದು ಏನಿದೆ, ಯಾವ ಸಮಸ್ಯೆಗೆ ಬಂದಿದ್ದಾರೆ ಅನ್ನೋದು ಒಂದು ಮಾನವೀಯತೆ ಇಲ್ಲ ಈ ಗಾರ್ಮೆಂಟ್ ಫ್ಯಾಕ್ಟ್ರಿಯಲ್ಲಿ.
ಹ್ಮ್ ಹ್ಮ್
ಅಷ್ಟು ಕೇವಲವಾಗಿ ನೋಡ್ತಾರೆ ಕಾರ್ಮಿಕರನ್ನ, ಬಾಯಿಗೆ ಬಂದಂಗೆ ಬೈತಾರೆ.
ಹ್ಮ್
ಮತ್ತೆ ನಿಮ್ಮ ಅಪ್ಪಂದ ಫ್ಯಾಕ್ಟ್ರಿ, ಸಾಯಕ್ ಬರ್ತೀರಾ, ಏನಕ್ಕೆ ಬರ್ತೀರಾ, ಪುಟ್ಕೋಸಿ ಹೊಲಿಯಕ್ ಬರ್ತೀರಾ, ರೋಡಲ್ಲಿ ಹೋಗಿ ನಿಂತ್ಕೊಳ್ಳಿ, ಮೇಕಪ್ ಮಾಡ್ಕೊಳಕ್ಕಾಗುತ್ತೆ ನಿಮ್ಗೆ, ಕೆಲಸ ಮಾಡೋಕ್ಕಾಗಲ್ವಾ?
ಹ್ಮ್ ಹ್ಮ್
ಎಷ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ ಅಂದ್ರೆ ತುಂಬಾ ಕೆಟ್ಟದಾಗಿ ನಡ್ಸ್ಕೋತಾರೆ ಕಾರ್ಮಿಕರನ್ನ.
ಹ್ಮ್ ಹ್ಮ್
ಯಾವ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲ, ಯಾವ ಸರ್ಕಾರನೂ ಏನನ್ನು ನೋಡ್ತಾ ಇಲ್ಲ. ಗಾರ್ಮೆಂಟ್ ಕಾರ್ಮಿಕರಿಗೆ ತುಂಬಾ ಕಡಿಮೆ ಸಂಬಳ ಇರೋದು, ತುಂಬಾ ಹರಸ್ಮೆಂಟ್ ಆಗ್ತಿದೆ. ಇದರಲ್ಲಿ ಹೆಣ್ಮಕ್ಳು ಜಾಸ್ತಿ ಸಂಖ್ಯೆಯಲ್ಲಿ ಕೆಲಸ ಮಾಡ್ತಾ ಇದಾರೆ.
ನೀವು ಸಂಘಟನೆಯಲ್ಲಿ ಎಷ್ಟು ಜನ ಇದ್ದೀರಾ ಮೇಡಮ್?
ಆದ್ರೆ ನಮ್ಮ ಸಂಘಟನೆಯಲ್ಲಿ ಸುಮಾರು 9,500 ಮೆಂಬರ್ ಇದ್ದಾರೆ.
ನೀವು 9,500 ಜನನು ಯಾವತ್ತೂ ಪ್ರೊಟೆಸ್ಟ್ ಮಾಡ್ಲಿಲ್ವಾ?
ಮಾಡಿದೀವಿ ನಾವು. ಲಾಸ್ಟ್ ಏನು 12 ಅವರ್ ಕೆಲಸ ಅಂತ ಹೇಳಿದಾಗ ನಾವು ಇಮಿಡಿಯೇಟ್ ಆಗಿ ಒಂದು ಪ್ರತಿಭಟನೆನ ಮಾಡಿದ್ವಿ.
ಹ್ಮ್
ಮಾಡಿದಾಗ ಅದು ಇಮಿಡಿಯೇಟ್ ಆಗಿ ನಾವು ಪ್ರತಿಭಟನೆ ಮಾಡಿದ ತಕ್ಷಣ ಅದನ್ನ ವಾಪಸ್ ತಗೊಂಡಿದ್ರು. ಅದಾದ್ಮೇಲೆ ಮತ್ತೆ ಇವಾಗ ಮಾಡಿದ್ದಾರೆ.
ಹ್ಮ್
ಈಗ ನಾವು ಕೇಳುವಾಗ ಏನ್ ಹೇಳ್ತಾರೆ, ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಅದು ಅನ್ವಯ ಆಗಲ್ಲ, ಯಾಕೆಂದ್ರೆ ಹೆಣ್ಮಕ್ಳು ಕೆಲಸ ಮಾಡೋದ್ರಿಂದ ಗಾರ್ಮೆಂಟ್ ಮಾಲೀಕರು ಇಲ್ಲ, ನಾವು ಅದನ್ನ 12 ಅವರ್ದು ನಾವು ಮಾಡೋಕ್ಕಾಗಲ್ಲ ಅಂತ ಏನೋ ಹೇಳಿದ್ದಾರೆ ಅಂತ ಗೊತ್ತಿಲ್ಲ. ಅದು ಎಷ್ಟು ಮಟ್ಟಿಗೆ ಸತ್ಯನೋ ಸುಳ್ಳೋ ನನಗೆ.
ಈಗ ಹೆಣ್ಮಕ್ಳು ಮಾಡ್ತಾ ಇದಾರ, 12 ಗಂಟೆ ಕೆಲಸ ಮಾಡ್ತಿದಾರ ಈಗ ಗಾರ್ಮೆಂಟ್ಸ್ ಅಲ್ಲಿ?
ಇಲ್ಲ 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 ಇಲ್ಲ, ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ.
ಅದನ್ನ ಬಂದ್ರೆ ನೀವು ಒಪ್ಕೋತೀರಾ?
ಇಲ್ಲ ಇಲ್ಲ, ಖಂಡಿತ ಒಪ್ಕೊಳಕ್ಕಾಗಲ್ಲ. ಯಾಕೆ ಅಂತಂದ್ರೆ ಈ ನಮ್ಮ ನೋಡಿ, ನಮ್ಮ ವ್ಯವಸ್ಥೆ ಒಳಗಡೆ ಯಾರಾದ್ರೂ ಗಂಡ್ಮಕ್ಳು ಮಕ್ಳ ಜವಾಬ್ದಾರಿ ತಗೊಳಲ್ಲ.
ಹ್ಮ್
ಮನೆಯಲ್ಲಿ ಹೆಣ್ಣು ಮಕ್ಳೇ ಮನೆ ಕೆಲಸನೂ ಮಾಡ್ಬೇಕು, ಬಟ್ಟೆ ಒಗಿಬೇಕು, ಪಾತ್ರೆ ತೊಳಿಬೇಕು, ಅಡುಗೆ ಮಾಡ್ಬೇಕು, ಮಕ್ಳನ್ನ ನೋಡ್ಬೇಕು, ಕೆಲ್ಸಕ್ಕೂ ಹೋಗ್ಬೇಕು ಅಂದ್ರೆ ನೀವು 12 ಗಂಟೆ ಕೆಲಸ ಮಾಡಿದ್ರೆ ಹೆಣ್ಮಕ್ಳ ಗತಿ ಏನಾಗ್ಬೇಕು?
ಹ್ಮ್ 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 ಹ್ಮ್
ಹೊರೆ ಜಾಸ್ತಿ ಆಗುತ್ತೆ ಅವ್ರ ಮೇಲೆ, ತುಂಬಾ ಕಷ್ಟ ಆಗುತ್ತೆ, ಅದನ್ನ ನಿಭಾಯಿಸಕ್ ಆಗಲ್ಲ.
ಹ್ಮ್
ಯಾವುದೇ ಕಾರಣಕ್ಕೂ 12 ಅವರು ನಮ್ಗೆ 1948ರಲ್ಲಿ ಬಂದಿರೋ ಕಾನೂನು 8 ಗಂಟೆ ಕೆಲಸ, 8 ಗಂಟೆ ವಿಶ್ರಾಂತಿ, 8 ಗಂಟೆ ಅದರ್ ಕೆಲಸಕ್ಕೆ ಅಂತ ಹೇಳಿ ತಂದಂತ ಕಾನೂನು ಈಗ ತಿದ್ದುಪಡಿ ಮಾಡ್ಬಿಟ್ಟು 12 ಗಂಟೆಗೆ ಮಾಡ್ಬಿಟ್ರೆ ಯಾರು ಹೋಗ್ತಾರೆ?
ಹ್ಮ್.
ಇದೇನಾದ್ರೂ ಆದ್ರೆ ದೊಡ್ಡ ಹೋರಾಟ.
ಈಗ 12 ಗಂಟೆ ಮಾಡ್ತಿರೋರು ಯಾರು ರುಕ್ಮಿಣಿ ಅವರೇ? 12 ಗಂಟೆ ಕೆಲಸ ಮಾಡ್ತಿರೋರು ಯಾರು ಬೇರೆ ಸೆಕ್ಟರ್ ಅಲ್ಲಿ?
ಬೇರೆ ಸೆಕ್ಟರ್ ಅವರು ಗಂಡ್ಮಕ್ಳು ಯಾರಿದ್ದಾರೆ ಅಂತ ಕಡೆ ಜಾಸ್ತಿ ಮಾಡ್ತಾ ಇದ್ದಾರೆ.
ಯಾರು ಅವರು?
ಮತ್ತೆ ಇವಾಗ ಏನು ನರ್ಸಿಂಗ್ ರೂಮ್ಗಳಲ್ಲಿ ನರ್ಸ್ಗಳು ಮಾಡ್ತಾ ಇರ್ಬೋದು, ಸೆಕ್ಯೂರಿಟಿ ಗಾರ್ಡ್ಗಳು ಮಾಡ್ತಾ ಇರ್ಬೋದು, ಬೇರೆ ಬೇರೆ ಇದ್ರಲ್ಲಿ ಮಾಡ್ತಾ ಇರ್ಬೋದು. ಆದ್ರೆ ಗಾರ್ಮೆಂಟ್ ಸೆಕ್ಟರ್
ಈಗ 12 ಗಂಟೆ ಯಾವುದೇ ವ್ಯಕ್ತಿ ಆದ್ರೂ ಅವನ್ಗೊಂದು ಸ್ವಂತ ಜೀವನ ಇರುತ್ತಲ್ವಾ? ಯಾರಿಗೂ ಅತಿ ಹೆಚ್ಚು ಅನ್ಸಲ್ವಾ ಈ 12 ಗಂಟೆ?
ಹೌದು, ಎಲ್ರಿಗೂ ಕಷ್ಟ ಆಗುತ್ತೆ, ಎಲ್ಲರಿಗೂ ಕಷ್ಟ ಆಗುತ್ತೆ.
ಅವನ ವೈಯಕ್ತಿಕ ಜೀವನ ಇರುತ್ತೆ, ಅವನ ಜೀವನದ ಜವಾಬ್ದಾರಿಗಳಿರ್ತವೆ.
ಯಾವುದೇ ಕಾರಣಕ್ಕೂ 12 ಗಂಟೆ ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ 12 ಗಂಟೆ ಕೆಲಸ ಮಾಡಬಾರ್ದು. ಒಂದು ಏನಂತಂದ್ರೆ ಎಕ್ಸ್ಟ್ರಾ 8 ಗಂಟೆ ಮೇಲ್ ಮಾಡಿದ್ರೆ OT ಅಂತ ಕೊಡಬೇಕು ಅಂತ ಇದೆ, ಡಬ್ಬಲ್ ಕೊಡಬೇಕು ಅಂತ ಹೇಳಿ.
ಹ್ಮ್
ಮತ್ತೆ OT ಕೊಟ್ರು ಕೂಡ ಕಾರ್ಮಿಕರಿಗೆ ಬಲವಂತ ಮಾಡಂಗಿಲ್ಲ, ಫೋರ್ಸ್ ಮಾಡಂಗಿಲ್ಲ.
ಹ್ಮ್
ಕಾರ್ಮಿಕರು ಒಪ್ಪಿಗೆ ತಗೊಂಡೇನೆ OT ಮಾಡಿಸ್ಬೇಕು ಅಂತ ಕಾನೂನಲ್ಲಿದೆ.
ಹ್ಮ್.
ಆದ್ರೆ ನೀವು 12 ಗಂಟೆ ಮಾಡ್ತೀರಾ ಅಂದ್ರೆ ಇದು ಒಂಥರ ಏನೋ ಬಾಂಡೆಡ್ ಲೇಬರ್ ತರ ಆಗ್ಬಿಡುತ್ತೆ, ಜೀತ ಪದ್ಧತಿ ಆಗ್ಬಿಡುತ್ತೆ.
ಈಗ ಬಿಜೆಪಿ ಸರ್ಕಾರದಲ್ಲಿ ಇದ್ದಾಗ ಇದು ಮಾಡಿದ್ರು, 12 ಗಂಟೆ ಮಾಡ್ತೀವಿ ಅಂತ ಹೇಳಿ ಒಂದು ಮಾಲೀಕರಿಗೆಲ್ಲ ಸಪೋರ್ಟ್ ತಗೊಳ್ಳೋದು ಅಥವಾ ಅವ್ರಿಗೆ ಏನೋ ಚುನಾವಣೆಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಕಾರಣ ಇದ್ದಿರ್ಬಹುದು. ಆಗ ಈಗ ಬಂದಿರುವಂತ ಸರ್ಕಾರ ನಿಮ್ಗೆ ಏನು ಸಹಾಯ ಮಾಡಿಲ್ವಾ?
ಹೌದು, ನಾವು ಲೇಬರ್ ಮಿನಿಸ್ಟರ್ನ ಮೀಟ್ ಮಾಡಬೇಕು. ನಾವು ಏನ್ ಹೇಳ್ತಾ ಇದೀವಿ ಅಂದ್ರೆ ಈ ಕಾನೂನು ಏನು ಚೇಂಜಸ್ ಮಾಡಿದ್ದಾರೆ ಅದನ್ನ ರದ್ದು ಮಾಡಬೇಕು, ಹಳೆ ಕಾನೂನುಗಳು ಏನಿದೆಯೋ ಅದೇ ಕಂಟಿನ್ಯೂ ಆಗಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್ ಇದೆ. ಯಾವುದೇ ಕಾರಣಕ್ಕೂ 12 ಗಂಟೆ ಕೆಲಸ ತಂದ್ರೆ ದೊಡ್ಡ ಹೋರಾಟ, ಗಾರ್ಮೆಂಟ್ ಕಾರ್ಮಿಕರು ರೋಡಿಗೆ ಇಳಿಯೋದಂತೂ ಗ್ಯಾರಂಟಿ. ಯಾವುದೇ ಕಾರಣಕ್ಕೂ ಗಾರ್ಮೆಂಟ್ ಹೆಣ್ಮಕ್ಳು 12 ಅವರ್ ಕೆಲಸ ಮಾಡಲ್ಲ.
ಹ್ಮ್
ಮತ್ತೆ ಏನು ಈ 4 ಕೋಡ್ ಮಾಡಿದ್ದಾರೆ, 44 ಕಾನೂನನ್ನ 4 ಸಂಹಿತೆಗಳಾಗಿ ಮಾಡಿದ್ದಾರೆ, ಅದನ್ನು ಕೂಡ ವಾಪಸ್ ತಗೋಬೇಕು.
ಹ್ಮ್
ಅದು ಯಾವುದೇ ಕಾರಣಕ್ಕೂ ಕಾನೂನು ಚೇಂಜ್ ಮಾಡಬಾರ್ದು ಅನ್ನೋದು ನಮ್ಮ ಡಿಮ್ಯಾಂಡ್ ಇದೆ.
ಹ್ಮ್. ಇನ್ನೇನಾದ್ರು ಸಮಸ್ಯೆ?
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.